ಅನುದಾನದ ವಿಷಯದಲ್ಲಿ ಖಜಾನೆಯಲ್ಲಿ ದುಡ್ಡಿಲ್ಲ, ಖಜಾನೆಯಲ್ಲಿ ದುಡ್ಡಿಲ್ಲ ಅಂತ BJPಯವರು, JDSನವ್ರು ಹೇಳ್ತಾರೆ. ಕಾಂಗ್ರೆಸ್ನವ್ರಿಗೆ ಹಂಗೆ ಅಂದಾಗ ಒಂದು ಸಲ ಸಿಟ್ಟು ಬರುತ್ತೆ. ಪ್ರಿಯಾಂಕ ಖರ್ಗೆ ಈಗ ನಿನ್ನೆ ಪ್ರತಿ ಶಾಸಕರಿಗೂ 10 ಕೋಟಿ ರೂಪಾಯಿ, ಗ್ರಾಮೀಣ ಪ್ರದೇಶದ ಶಾಸಕರುಗಳಿಗೆ ಒಂದೊಂದು ಕ್ಷೇತ್ರಕ್ಕೆ 10-10 ಕೋಟಿ ರೂಪಾಯಿ ರಿಲೀಸ್ ಮಾಡಿದ್ದಾರೆ. ಅನುದಾನಕ್ಕೆ ದುಡ್ಡಿಲ್ಲ ಅಂದ್ರೆ 10 ಕೋಟಿ ಹೆಂಗೆ ರಿಲೀಸ್ ಮಾಡಿದ್ರು? ಹಂಗಿದ್ರೆ BJPಯವರು ಆ ದುಡ್ಡನ್ನು ವಾಪಸ್ ಬಿಟ್ಟು ಬಿಡ್ತಾರಾ, ನಮಗೆ ಬೇಡ ಅಂತ ಹೇಳ್ತಾರ BJPಯ ಶಾಸಕರು ಅಂತ ಪ್ರಿಯಾಂಕ ಖರ್ಗೆ ಕೇಳಿದ್ದಕ್ಕೆ, ಯಾರು ದುಡ್ಡು ಕೊಡ್ತಾ ಇದ್ದೀರಿ ನೀವು, ಶಾಸಕರ ಹಕ್ಕದು, ತೆರಿಗೆ ಕಟ್ಟಿದ್ದು ದುಡ್ಡು ಕೇಳ್ತಾ ಇರೋದು ಅಂತ BJPಯವ್ರದ್ದು ಉತ್ತರ.
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಕ್ವಿಕ್ ಆಗಿ ಅದನ್ನೊಂದು ಕೇಳಿಸ್ಕೊಂಬಿಡಿ.
ಪ್ರಗತಿ ಪಥ ಅಂದ್ಬಿಟ್ಟು ಯೋಜನೆ ಈಗ ಒಂದು ತಿಂಗಳಲ್ಲಿ ಜಾರಿಗಾಗುತ್ತೆ. ಮತ್ತು ಕಲ್ಯಾಣ ಪಥ ಅಂದ್ಬಿಟ್ಟು ಕೂಡ ನಾವು ಮಾಡಿದ್ವಿ. ಸುಮಾರು 9,000 ಕಿಲೋಮೀಟರ್ ಏನೋ ಗ್ರಾಮೀಣ ರಸ್ತೆಗಳಿಗೆ ನಾವು ಕೊಟ್ಟಿದ್ದೇವೆ. ಇದು 10 ಕೋಟಿ ಪ್ರತಿಯೊಂದು ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಆಪೋಸಿಷನ್ ಅವರು ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಸುಮ್ಮನೆ ಅಪಪ್ರಚಾರ ಮಾಡ್ತಾ ಇದ್ದಾರೆ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಇವತ್ತು ದುಡ್ಡಿಲ್ಲ ಅಂದರೆ ಅವರಿಗೆ ಯಾಕೆ 10 ಕೋಟಿ ಬೇಕು, ವಾಪಸ್ ಕೊಟ್ಬಿಡ್ಲಿ.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಗ್ಯಾರಂಟಿನೂ ಬೇಕು ಅವರಿಗೆ, ಈ ದುಡ್ಡು ಬೇಕು ಅವರಿಗೆ, ಮತ್ತು ಅಭಿವೃದ್ಧಿ ಆಗ್ತಾ ಇಲ್ಲ ಅಂತಲೂ ಕೂಡ ಅವರೇ ಚೀರಾಡ್ತಾರೆ.
ಏನಾನ ಈಗ ಕಾಂಗ್ರೆಸ್ ಅವರ ಅವ್ರ ಅಪ್ಪನ ಮನೆ ಆಸ್ತಿ ಆಗಿದ್ರೆ ವಾಪಸ್ ಕೊಡ್ತಾ ಇದ್ರು. ನಾವು ಟ್ಯಾಕ್ಸ್ ಕಟ್ತೀರಿ. ಇವಾಗ BJPಗೆ ವೋಟ್ ಹಾಕಿದಾರಲ್ಲಪ್ಪ ಅವರು, ನಾವು ಟ್ಯಾಕ್ಸ್ ಕಟ್ತಾ ಇದ್ದೀರಿ. ಕಾಂಗ್ರೆಸ್ ಪಾರ್ಟಿ ಅವ್ರ ಅಪ್ಪನ ಮನೆಯಿಂದ ಏನು ತಂದು ಕೊಡ್ತಾ ಇಲ್ಲ. ನೀವೇ ಇದ್ರಲ್ಲ 60 ವರ್ಷ, ನಿಮ್ಮ 60 ವರ್ಷದಲ್ಲಿ ಎಷ್ಟು ಸಾಲ ಮಾಡಿದ್ದೀರಾ ಅಂತ ಹೇಳಿ ಬಿಡುಗಡೆ ಮಾಡಿ. ನಾವು BJPಯವರು 9 ವರ್ಷದಲ್ಲಿ ಏನು ಸಾಲ ಮಾಡಿದ್ದೀರಿ, ನಾವು ಕೊಡೋಕೆ ತಯಾರಿದ್ದೀರಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಬಸವರಾಜ ಬೊಮ್ಮಾಯಿ ಅವರು ಉಳಿತಾಯ ಬಡ್ಜೆಟ್ ಮಾಡಿಬಿಟ್ಟು ಹೋದ್ರು ಬಿಟ್ಟು ಹೋಗ್ಬೇಕಾದ್ರೆ. ನೀವು ಮಾಡಿದ್ದೀರಲ್ಲ 14 ಬಡ್ಜೆಟು, ಯಾವತ್ತನ ಒಂದಿನ ಮಾಡಿದ್ದೀರಾ ಸರ್ಪ್ರೈಸ್ ಬಡ್ಜೆಟು?
ಇನ್ನ 10 ಕೋಟಿ ಏನು ಕ್ಷೇತ್ರಕ್ಕೆ ಏನು ಬಹಳ ಉಪಕಾರ ಮಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರ. ಸಿದ್ದರಾಮಯ್ಯ ನಮ್ಗೇನು ಉಪಕಾರ ಮಾಡ್ತಾ ಇದ್ದಾರಾ? ಪ್ರಿಯಾಂಕ ಖರ್ಗೆ ನಮ್ಗೇನು ಉಪಕಾರ ಮಾಡ್ತಾ ಇದ್ದಾರಾ? ಸರ್ಕಾರ ಬಂದು 2 ವರ್ಷಗಳಾಗಿದೆ, ಶಾಸಕರಾಗಿ 2 ವರ್ಷ ಆಗಿದೆ. ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ಇವತ್ತು 10-20 ಕೋಟಿ ಅಭಿವೃದ್ಧಿಗೆ ಹಣ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಇವ್ರ ಯೋಗ್ಯತೆಗೆ ಯಾವ ರೀತಿ ಸರ್ಕಾರ ನಡೆಸ್ತಾ ಇದ್ದಾರೆ? ಹಾಗಾದ್ರೆ ಕರ್ತವ್ಯ ಇವತ್ತು ರಾಜ್ಯ ಸರ್ಕಾರ.